ನಾನು 1955ನೇ ಇಸ್ವಿ ಆಗಸ್ಟ್ ತಿಂಗಳ ಒಂದು ಆದಿತ್ಯವಾರ ಹುಟ್ಟಿದ್ದು. ಸುಳ್ಯ ತಾಲೂಕಿನ ಬಂಟಮಲೆ, ಅಲ್ಲಿ ಒಂದು ವಾಟಕಜಯ ಎಂಬುದು ಒಂದು ಸಣ್ಣ ಪಾಕೆಟ್ ಅದು. ಆವಾಗ ನನಗೊಂದು ಜಾತಕ ಬರೆಸಿದ್ರು. ನಮ್ಮ ಅಪ್ಪನಿಗೆ ಸ್ವಲ್ಪ ಜಾತಕದ ಮೇಲೆ ಪ್ರೀತಿ ಜಾಸ್ತಿ. ಅವರ ಮನೇಲಿ 3 ಪಂಚಾಂಗ ಇಟ್ಟುಕೊಂಡಿದ್ರು ಅವರು. ಅವನು ಯಾವುದೋ ಗ್ರಹಚಾರ ಲೆಕ್ಕ ಹಾಕಿ ಈ ಜಾತಕನಿಗೆ ವಿದ್ಯಾಯೋಗ ಇಲ್ಲ ಅಂತ ಬರೆದು ಬಿಟ್ಟ. ಬಟ್ ಈ ಒಂದು ಜಾತಕದ ಈ ಒಂದು ಮಾತು ಏನಾಯಿತು ಅಂತಂದ್ರೆ, ನಾನು 5ನೇಯಿಂದ ನಾನು ಗುತ್ತಿಗಾರ ಶಾಲೆಗೆ ಹೋಗ್ಬೇಕಾಯ್ತು. ಆವಾಗ ಪುನಃ ಸೇಮ್ ಸಮಸ್ಯೆ, ಇಲ್ಲ ಇವನ ಜಾತಕದಲ್ಲಿ ವಿದ್ಯೆ ಇಲ್ಲ, ಇವನನ್ನು ಇಲ್ಲಿಂದ ಬಿಟ್ಟು ಗುತ್ತಿಗಾರಿಗೆ ಹಾಕಿ ಯಾಕೆ ನಾವು ಕಷ್ಟ ಬರುದು. ಹೈಸ್ಕೂಲ್ ಮುಗಿಸಿ PUCಗೆ ಹೋದಾಗಲೂ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಿತ್ತು, ಸೇಮ್ ಸಮಸ್ಯೆ. ಅಂದರೆ ಇದು ಎಲ್ಲಿಯವರೆಗಂದ್ರೆ, ನಾನು MA ಮಾಡಿ PhDಗೆ ರಿಜಿಸ್ಟ್ರೇಷನ್ ಮಾಡುವಾಗಲೂ ನನ್ನ ಅಪ್ಪ ಪ್ರಶ್ನೆ ಎತ್ತಿದ್ರು. ಕೊನೆಗೆ PhD ಮಾಡಿ PhD award ದಿವಸ ಸರ್ಟಿಫಿಕೇಟ್ ತಗೊಂಡು ನಾನು ಮಂಗಳೂರಲ್ಲಿ 4 ಗಂಟೆಗೆ ಹೊತ್ತಿಗೆ ನನಗೆ ಸರ್ಟಿಫಿಕೇಟ್ ಸಿಕ್ತು ಮಂಗಳೂರು ಯೂನಿವರ್ಸಿಟಿಯಲ್ಲಿ. ಸೀದಾ ಮನೆಗೆ ಬಂದೆ ನಾನು. ಮನೆಗೆ ಬಂದು ಅಪ್ಪನಿಗೆ ಆ ಸರ್ಟಿಫಿಕೇಟ್ ತೋರಿಸಿ, ಅಪ್ಪ ನನಗೆ ಒಂದು ಮಂಗಳೂರು ಯೂನಿವರ್ಸಿಟಿ PhD ಕೊಟ್ಟಿದೆ, ಇನ್ನು ಮುಂದೆ ನೀನು ನನ್ನ ಜಾತಕದ ಸುದ್ದಿ ಎತ್ತಲಿಕ್ಕಿಲ್ಲ ಅಂತೇಳಿ.
ಎತ್ಲಿಕ್ಕಿಲ್ಲ.
ಅವ್ರ ಕಣ್ಣಲ್ಲಿ ನೀರು ಬಂತು ಮತ್ತು ಅಲ್ಲಿಂದ ಮೇಲೆ ಅವರು ಜಾತಕದ ವಿಷಯ ಎತ್ತಲಿಲ್ಲ.